ಕ್ಯಾಲೆಂಡರ್ ಮೇಲೆ ಯಾವ ಥರ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಮೆಂಟಲ್ ಅಬಿಲಿಟಿ ಒಳಗಡೆ ಕ್ವಶನ್ಸ್ಗಳು ಬರ್ತಾವ ಅಂತೇಳಿ ಈ ಕ್ವಶನ್ಸ್ನ ಬಿಡಿಸ್ತೀನಿ, ನೋಡ್ಕೊತ ಬರ್ರಿ. ಆಲ್ರೆಡಿ ಇದನ್ನು ಚಾಪ್ಟರ್ ಹೇಳಿದ್ದೀನಿ, ನಮ್ಮ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಈ ಚಾಪ್ಟರ್ ಸಿಗ್ತದ. ಆ ಚಾಪ್ಟರ್ನ ಹೋಗಿ ನೋಡ್ಕೊಳ್ರಿ. ಬೇಸಿಕ್ಸಿಂದ ಹಿಡಿದು ಎಲ್ಲ ಕ್ವಶನ್ಸ್ಗಳನ್ನ ಬಿಡಿಸಿದ್ವಿ. ಬಟ್ ಈ ಥರ ಕ್ವಶನ್ಸ್ಗಳು ಬಂದಾಗ ನೋಡ್ರಿ, ಜನವರಿ ಒಂದು ಎರಡು ಸಾವಿರದ ಹದಿಮೂರು ಸೋಮವಾರವಾದರೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಯಾವ ವಾರ ಅಂತ ಕ್ವಶನ್ಸ್ನ ಕೇಳೋಣ. ಹೌದಾ? ಇದು ರ್ಯಾಂಡಮ್ ಆಗಿ ಕ್ವಶನ್ಸ್ ಇರ್ಬೋದು. ನಾನು ಇಲ್ಲೊಂದು ಕ್ಲಾರಿಫಿಕೇಶನ್ಸ್ನ ಹೇಳ್ತಾ ಇರ್ತೀನಿ. ಇವು ಎಕ್ಸರ್ಸೈಸ್ ಕ್ವಶನ್ಸ್ ಒಳಗಡೆ ಸುಮ್ಮನೆ ನಾರ್ಮಲ್ ಆಗಿ ಇವತ್ತ ಯಾವಾರಪ್ಪ ಅಂದ್ರೆ ಶನಿವಾರ ಇದೆ ಅಂತ ತಿಳ್ಕೊಳ್ರಿ. ಹೌದಾ? ಇವತ್ತ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ನಾನು ಸುಮ್ಮನೆ ಪ್ರಾಕ್ಟೀಸ್ಗೋಸ್ಕರ ಏನು ಹಾಕಿರ್ತೀನಪ್ಪ ಅಂದ್ರೆ ಲೆಕ್ಕ, ಇವತ್ತ ಇಂದು ಶುಕ್ರವಾರವಾದರೆ ಹೌದಾ, ಇಂದು ಗುರುವಾರವಾದರೆ ಈ ಥರ ಕರಿ ಕರಿತಿರ್ತೇವೆ. ಇದನ್ನ ಲೆಕ್ಕ ಮಾಡೋದನ್ನು ಕಲ್ಕೋರಿ. ಹೌದಾ? ಆವ ಆಮೇಲೆ ನೀವು ಪರ್ಫೆಕ್ಟಾಗಿ ಡೇಟ್ಗಳು ಬೇಕಪ್ಪ ಅಂದರೆ ನೀವು ಕ್ಯಾಲೆಂಡರ್ ಪ್ರಾಬ್ಲಮ್ಸ್ನ ಫುಲ್ ನೋಡಿದಾಗ ಗೊತ್ತಾಗ್ತದೆ. ಇವ ಈ ಸದ್ ನೋಡ್ರಿ, ಎರಡು ಸಾವಿರದ ಹದಿಮೂರು ಸೋಮವಾರ ಜನವರಿ ಒಂದು ಎರಡು ಸಾವಿರದ ಹದಿಮೂರು ಸೋಮವಾರ ಇರಲಿ ಮಂಗಳವಾರ ಇರಲಿ ಏನಾರು ಇರಲಿ, ನಾನು ಪ್ರಾಕ್ಟೀಸ್ಗೋಸ್ಕರ ಇದನ್ನೊಂದು ಲೆಕ್ಕ ಹಾಕಿದ್ದೀನಿ. ಹೌದಾ? ಒಳಗೊಮ್ಮೆ ಹೋಗಿ ಎರಡು ಸಾವಿರದ ಹದಿಮೂರು ಒಂದನೇ ತಾರೀಕು ಜನವರಿ ಸೋಮವಾರ ಐತೆ ಇಲ್ಲೋ ಚೆಕ್ ಮಾಡಕ್ಕೆ ಹೋಗ್ತಿರ್ತಾವೆ ಹುಡುಗರು. ಅಥವಾ ಈ ಸದ್ದ ನಾ ಬರುವುದು ಈ ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ನಾವು ಎರಡು ಸಾವಿರದ ಇಪ್ಪತ್ತೈದು ಅದಾವ. ಹೌದಾ? ಆ ಒಂದನೇ ತಾರೀಕ ಯಾವ ವಾರ ಮಂಗಳವಾರ ಇತ್ತೋ ಇಲ್ಲೋ ಅಂತ ಕೂಡ ಚೆಕ್ ಮಾಡಕ್ಕೆ ಹೋಗ್ತಿರ್ತಿರ್ತಾರೆ. ಹೌದಾ? ಯಾಕಪ್ಪ ಅಂದ್ರೆ ಈ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಯಾವ ವಾರ ಆಗಿತ್ತು? ಈ ವರ್ಷ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಯಾವ ವಾರ ಆಗಿತ್ತು? ಬುಧವಾರ ಆಗಿತ್ತು. ಸದ್ಯ ನಾನಿಲ್ಲಿ ಆ ಬುಧವಾರ ಇತ್ತು ರೀ ಸರ್ ಅಂತೇಳಿ ನಿಮ್ಗೇನೋ ಗೊತ್ತಿತ್ತ ಇದಕ್ಕೆ ರೈಟ್ ಆನ್ಸರ್ ಹಾಕಿ ಬಂದ್ರೆ ಅಂದ್ರೆ ಈ ಕ್ವಶನ್ ಪೇಪರ್ಕ ತಪ್ಪಾಗ್ತದೆ. ಅದಕ್ಕೋಸ್ಕರ ನೀಟಾಗಿ ನೋಡ್ಲಿ ಅಂತ ನಾನು ಸಾವಕಾಶವಾಗಿ ಹೇಳ್ತಾ ಇದ್ದೀನಿ. ಇದನ್ನ ಯಾವ ಥರ ಮಾಡೋದು, ಇಲ್ಲಿ ವಾರನ ನೀವು ಬಿಡ್ರಿ. ಜನವರಿ ಒಂದು ಎರಡು ಸಾವಿರದ ಹದಿಮೂರು ಇತ್ತಾ, ಎರಡು ಸಾವಿರದ ಹದಿಮೂರು ಅಂತ ತಿಳ್ಕೊಳ್ರಿ. ಈ ಎರಡು ಸಾವಿರದ ಹದಿಮೂರಕ್ಕೆ ಇದ್ದಿದ್ದು ನನಗೆ ಎಷ್ಟನೇ ವರ್ಷದ ಬೇಕಾಗ್ಯದ? ಎರಡು ಸಾವಿರದ ಇಪ್ಪತ್ತೈದು ಬೇಕಾಗ್ಯದ, ಎರಡು ಸಾವಿರದ ಇಪ್ಪತ್ತೈದು ಬರ್ಕೋಬೇಕು. ಬರ್ಕೊಂಡು ಎಷ್ಟು ಡಿಫ್ರೆನ್ಸ್ ಆಯ್ತು ನೋಡ್ರಿ, ಇದಕ್ಕೆ ಎಷ್ಟು ವರ್ಷ ಡಿಫ್ರೆನ್ಸ್ ಆಯಿತು? ಎರಡು ಸಾವಿರದ ಹದಿಮೂರು ನಂತರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟು ವರ್ಷ ಡಿಫ್ರೆನ್ಸ್ ಆಗ್ತದಪ್ಪ ಅಂದ್ರೆ ಇದರ ಮೂರು ಕಳೆದ್ರೆ ಎರಡು, ಅಂದರೆ ಹನ್ನೆರಡು ವರ್ಷ ಡಿಫ್ರೆನ್ಸ್ ಆಗ್ತದೆ. ಎಷ್ಟು ವರ್ಷ ಡಿಫ್ರೆನ್ಸ್ ಆಗ್ತದೆ? ಹನ್ನೆರಡು ವರ್ಷ. ಅಂದರೆ ಹನ್ನೆರಡು ದಿನ ಮುಂದಕ್ಕೆ ಹೋಗ್ಬೇಕು ನಾನು. ಮತ್ತು ಅದಕ್ಕಿಂತ ಮುಂದೆ ಏನು ವಿಚಾರ ಮಾಡ್ಬೇಕೀಗ? ಏನು ವಿಚಾರ ಮಾಡಕಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಷ್ಟು ಅಧಿಕ ವರ್ಷಗಳು ಬರ್ತವೆ, ನಡು ಎಷ್ಟು ಅಧಿಕ ವರ್ಷಗಳು ಬರ್ತವೆ ಚೆಕ್ ಮಾಡಬೇಕು. ಎರಡು ಸಾವಿರದ ಹದಿಮೂರು ಇದು ನಾಲ್ಕರಿಂದ ಭಾಗಾಕಾರ ಆಗಂಗಿಲ್ಲ, ಕೊನೆ ಅಂಕೆಗಳು ನಾಲ್ಕರಿಂದ ಭಾಗಾಕಾರ ಹಾಕಬೇಕು, ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಇದು ಅಧಿಕ ವರ್ಷ ಅಲ್ಲ. ಬಿಟ್ರೆ ಹದಿನಾಲ್ಕು ಅಲ್ಲ, ಹದಿನೈದು ಅಲ್ಲ, ಹದಿನಾರು ಅಧಿಕ ವರ್ಷ. ಹೌದಾ? ಎರಡು ಸಾವಿರದ ಹದಿನಾರು ಒಂದು ಅಧಿಕ ವರ್ಷ ಸಿಕ್ತು ನನಗೆ. ನೆಕ್ಸ್ಟ್ ನಾಲ್ಕು ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರ್ತವೆ, ಅಂದರೆ ಎರಡು ಸಾವಿರದ ಹದಿನಾರಕ್ಕೆ ನಾಲ್ಕು ವರ್ಷ ಕೂಡಿಸಿದ್ರೆ ಎರಡು ಸಾವಿರದ ಇಪ್ಪತ್ತಾಯ್ತು.
ಇಲ್ಲೊಂದು ಅಧಿಕ ವರ್ಷ. ಇನ್ನು ಎರಡು ಸಾವಿರದ ಇಪ್ಪತ್ತಕ್ಕೆ ನಾಲ್ಕು ವರ್ಷ ಕೂಡಿಸ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಇಲ್ಲೊಂದು ಅಧಿಕ ವರ್ಷ ಬಂತು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಒಳಗಡೆ ನಾವು ಅದೀವಿ ಈಗ. ಹಾಗಾದ್ರೆ ಎಷ್ಟು ಅಧಿಕ ವರ್ಷಗಳು ಬಂದು ಇಲ್ಲಿ? ಮೂರು ಅಧಿಕ ವರ್ಷಗಳು ಬಂದು. ಇಲ್ಲಿ ಎಷ್ಟು ವರ್ಷ ಮುಂದಕ್ಕೆ ಹೋಗಿರಿ? ಡಿಫ್ರೆನ್ಸ್ ಎಷ್ಟಿತ್ತು? ಹನ್ನೆರಡು ವರ್ಷ ಮುಂದಕ್ಕಿತ್ತು. ಪ್ಲಸ್ ಈ ಮೂರು ಏನು ಮಾಡಬೇಕಪ್ಪ ಅಂದ್ರೆ ಅಧಿಕ ವರ್ಷಗಳನ್ನು ಕೂಡಿಸ್ಕೋಬೇಕು. ಯಾಕ್ರಿ ಅಧಿಕ ವರ್ಷ ಯಾಕೆ ಯಾಕೆ ಪ್ಲಸ್ ಮಾಡಿ? ಇಲ್ಲಿ ಆಲ್ರೆಡಿ ಕೌಂಟ್ ಆಗಿರ್ತದಲ್ಲ ಅದು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದು ಹದಿನಾರು ಕೌಂಟ್ ಆಗ್ಯದ, ಇಪ್ಪತ್ತು ಕೌಂಟ್ ಆಗ್ಯದ, ಇಪ್ಪತ್ನಾಲ್ಕು ಕೌಂಟ್ ಆಗಿರ್ತದೆ. ಆದ್ರೆ ಅಧಿಕ ವರ್ಷ ಬಂದಾಗ ನಾವು ಎರಡು ದಿನ ಮುಂದಕ್ಕೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಅಲ್ಲಿ ಒಂದು ದಿನ ಅಧಿಕ ವರ್ಷ ಒಳಗಡೆ ಒಂದು ದಿನ ಹೆಚ್ಚಿಗೆ ಹೋಗಿರ್ತದ, ಅದಕ್ಕೋಸ್ಕರ ಒಂದು ನಾರ್ಮಲ್ ಆಗಿ ಕನ್ ಕೌಂಟ್ ಆಗಿರ್ತದ. ಇನ್ನು ಮೂರು ಒಂದೊಂದು ಒಂದು ವರ್ಷ ಮೂರು ಅಧಿಕ ವರ್ಷಗಳು ಬಂದವು ಅಂದ್ರೆ ಮೂರು ಇಲ್ಲಿ ನಾವು ಕೌಂಟ್ ಮಾಡಿರಂಗಿಲ್ಲ ಮೂರು ದಿನ, ಅದಕ್ಕೋಸ್ಕರ ಮೂರನ್ನ ಇಲ್ಲಿ ಬರ್ಕೋಬೇಕು. ಎರಡು ಕೂಡಿಸ್ರಿ, ಹನ್ನೆರಡು ಒಂದು ಮೂರು ಕೂಡಿಸಿ ಎಷ್ಟಪ್ಪ ಅಂದ್ರೆ ಹದಿನೈದು ಆಯ್ತು. ಹೌದಾ? ಈ ಹದಿನೈದಕ್ಕೆ ಏಳರಿಂದ ಭಾಗಾಕಾರ ಮಾಡಬೇಕು. ಏಳರಿಂದನೇ ಯಾಕೆ ಭಾಗಾಕಾರ ಮಾಡ್ಬೇಕಂತ ಕೇಳ್ತಿರ್ತಾರೆ. ವಾರಕ್ಕೆ ಏಳು ದಿನಗಳಿದಾವೆ, ಹೀಗಾಗಿ ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು. ಹಾಗಾದರೆ ಹದಿನಾಲ್ಕು ತೊಗೊಂಡೆ ನಾನು, ಇನ್ನು ಹದಿನೈದು ಇತ್ತು, ಎಷ್ಟು ಉಳಿತು? ಒಂದು ಉಳಿತು. ಆ ಒಂದು ಏನಪ್ಪ ಅಂದ್ರೆ ಇದನ್ನು ಶೇಷ ಅಂತ ಕರಿತೀವಿ. ಈ ಶೇಷಕ್ಕೆ ಕ್ವಶನ್ ಪೇಪರ್ದಾಗ ಯಾವ ವಾರ ಇರ್ತದೋ ಅದಕ್ಕೆ ಒಂದು ವಾರ ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ಏನೈತಿ? ಸೋಮವಾರ ಐತಿ. ಹಾಗಾದರೆ ನಾವು ಶೇಷ ಎಷ್ಟು ಉಳ್ದದ? ಒಂದು ಉಳ್ದದ. ಹಾಗಾದ್ರೆ ಸೋಮವಾರಕ್ಕೆ ಒಂದು ದಿನ ಮುಂದಕ್ಕೆ ಹೋದ್ರೆ ಯಾವ ವಾರ ಬರ್ತದ? ಮಂಗಳವಾರ ಬರ್ತದ. ಈ ಕ್ವಶನ್ ಪೇಪರ್ ಈ ಕ್ವಶನ್ಗೆ ಸಂಬಂಧಪಟ್ಟಂತೆ ಆನ್ಸರ್ ಯಾವ್ದು ಕರೆಕ್ಟ್ ಅಪ್ಪ ಅಂದ್ರೆ ಮಂಗಳವಾರ ಕರೆಕ್ಟ್. ಇದಕ್ಕೆ ಸಾಕಷ್ಟು ಜನ ಕಮೆಂಟ್ ಮಾಡಕ್ಕೆ ಹೋಗ್ತಿರ್ತಾರೆ, ನೀವು ಹೇಳಿದ ತಪ್ಪು ಅದ್ರಿ ಅಂತೇಳಿ. ಹಾಂ, ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳಕತ್ತೀನಿ. ಈ ಕ್ವಶನ್ಸ್ಗೆ ಇಲ್ಲಿ ಬರ್ದಿರುವಂಥ ಕ್ವಶನ್ಸ್ಗೆ ಮಂಗಳವಾರ ರೈಟ್ ಆನ್ಸರ್. ಬಟ್ ಈ ವರ್ಷದ ಕ್ಯಾಲೆಂಡರ್ ಒಳಗಡೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದು ಯಾವ ವಾರ ಆಗಿದೆಪ್ಪ ಅಂದ್ರೆ ಬುಧವಾರ ಇದೆ. ಯಾಕಂದ್ರೆ ಕ್ಯಾಲೆಂಡರ್ ತೆಗೆದು ನೋಡ್ರಿ, ಅಂದ್ರೆ ಹೇಳಿದ್ದು ಇದು ರಾಂಗ್ ಆಗೈತೆ ಅನ್ರಿ. ಹಾಂ, ನಾವು ಮೆಥಡ್ ಬಿಡಿಸೋದು ಮೆಥಡ್ ರಾಂಗ್ ಆಗಿರಂಗಿಲ್ಲ, ಬಟ್ ಇಲ್ಲಿ ಕ್ವಶನ್ಸ್ನ ರ್ಯಾಂಡಮ್ ಆಗಿ ಹಾಕೊಂಡಿದ್ದೆ ನಾನು. ಹೌದಾ? ಇದನ್ನ ಯಾವ ವಾರ ಹಾಕೋಬೇಕಾಗಿತ್ತು? ಸೋಮವಾರ. ಅಂದ್ರೆ ಒಂದು ದಿನ ನಾ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಏನು ಮಾಡಿದ್ದೆ, ಮಂಗಳವಾರ ಬಂದೈತಿ, ಒಂದಿನ ಮುಂದಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಇದನ್ನ ಎಲ್ಲಿಗೆ ಹೋಗ್ ಇದು ಯಾವ ವಾರ ಆಗಿತ್ತಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರು ಮಂಗಳವಾರ ಹಾಕೋಬೇಕಾಗಿತ್ತು. ಹಾಕೊಂಡಿದ್ಯಪ್ಪ ಅಂದ್ರೆ ಇದು ಒಂದು ದಿನ ಮಂಗಳವಾರ ಬಿಟ್ಟರೆ ಬುಧವಾರ ಆನ್ಸರ್ ರೈಟ್ ಆನ್ಸರ್ ಆಗ್ತಿತ್ತು. ಹೌದಾ? ಸುಮ್ಮನೆ ಪ್ರಾಕ್ಟೀಸ್ಗೋಸ್ಕರ ನಾವು ಯಾವುದಾದ್ರೂ ಹಾಕೋಬಹುದು. ಈ ಸದ್ ನಾನೇ ಹೇಳ್ಬಿಡ್ತೀನಿ. ಈಗ ಯಾವುದಪ್ಪ ಅಂದ್ರೆ ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ ಇದು ಮೂವತ್ತ ಒಂದು ಐದು ಎರಡು ಸಾವಿರದ ಇಪ್ಪತ್ತ ಐದು. ಇವತ್ತು ಯಾವ ವಾರ? ಇವತ್ತು ಶನಿವಾರ. ನಮಗೆ ಗೊತ್ತಿದೆ ಪರ್ಫೆಕ್ಟ್ ಈ ಡೇಟಿಗೆ ಶನಿವಾರ ಐತೆ ಅನ್ನೋದು ಗೊತ್ತೈತೆ. ನಾವು ಪ್ರಾಕ್ಟೀಸ್ಗೋಸ್ಕರ ಏನು ಹಾಕಿರ್ತಪ್ಪ ಅಂದ್ರೆ ಮೂವತ್ತೊಂದು ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರವಾದರೆ ಇದೇ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತಾರು ಯಾವ ವರ್ಷ ಅಂತ ಕೇಳ್ಬಿಡ್ತೀವಿ. ಹೌದಾ? ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಪ್ರಾಕ್ಟೀಸ್ಗೋಸ್ಕರ ಕೇಳಿದಾಗ ನೀವೇನು ಮಾಡ್ಬೇಕು, ನಾರ್ಮಲ್ ಆಗಿ ಒಂದು ವರ್ಷ ಮುಂದಕ್ಕೆ ಹೋಗಿದ್ರಪ್ಪ ಅಂದ್ರೆ ಇದೇನು ಅಧಿಕ ವರ್ಷ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ಅಧಿಕ ವರ್ಷ ಅಲ್ಲ, ರ್ಯಾಂಡಮ್ ಆಗಿ ನಾನು ಯಾವಾಗ ಸೋಮವಾರ ಅಂತ ಹೇಳಿದೆ ಅಂದರೆ.
ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತಾರು ಯಾವ ವಾರ ಬರ್ತದಪ್ಪ ಅಂದ್ರೆ ಅಧಿಕ ವರ್ಷ ಅಲ್ಲ ಅಂದ್ರೆ ಒಂದು ದಿನ ಮುಂದಕ್ಕೆ ಹೋಗ್ಬಿಡ್ಬೇಕು. ಸೋಮವಾರ ಒಂದು ಕ್ವಶನ್ಸ್ನ ಕೇಳಿದ ನೀವು ಮಂಗಳವಾರ ಆನ್ಸರ್ ಅಂತ ಹೇಳ್ಬೇಕು. ಈ ಥರ ನೀವು ಕಂಪ್ಲೀಟಾಗಿ ಇವೆಲ್ಲ ಗೊತ್ತಾಗ್ಬೇಕಪ್ಪ ಅಂದ್ರೆ ಕ್ಯಾಲೆಂಡರ್ ಚಾಪ್ಟರ್ನ ನೋಡ್ರಿ, ಅಲ್ಲಿ ನೀಟಾಗಿ ಹೇಳಿದ್ದೀನಿ, ಎಲ್ಲ ನಿಮ್ಗೆ ಅರ್ಥ ಆಗ್ತದೆ. ಓಕೆ, ಫಸ್ಟ್ ಟೈಮ್ ಚಾನಲ್ ಅನ್ಸಿದ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೇಜಸ್ಗಳು ನೋಡ್ತಿದ್ರೆ ಫಾಲೋ ಮಾಡ್ಕೊಡ್ರಿ. ಕ್ಯಾಲೆಂಡರ್ ರಿಲೇಟೆಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ. ಈ ಕ್ವಶನ್ಸ್ ನಾವು ಯಾವ ಥರ ಬಿಡಿಸ್ಕೋಬೇಕಂತೇಳಿ ನೋಡ್ಕೊತಾ ಬರ್ರಿ. ಆ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಎರಡು ಸಾವಿರದ ಮೂರು ವರ್ಷದ ಜನವರಿ ಮೂವತ್ತನೇ ದಿವಸ ಗುರುವಾರ. ನೋಡ್ರಿ, ಜನವರಿ ಮೂವತ್ತು ಯಾವ ವಾರ ಅದಪ್ಪ ಅಂತ ಹೇಳ್ಯಾರ, ಗುರುವಾರದ ಅಂತ ಹೇಳ್ಯಾರ. ಅದೇ ಎರಡು ಸಾವಿರದ ಮೂರು ವರ್ಷದ ಮಾರ್ಚ್ ಎರಡನೇ ತಾರೀಕು ಅಥವಾ ಎರಡನೇ ದಿನ ಯಾವ ವಾರ ಅಂತೇಳಿ ನಾವು ಕಂಡುಹಿಡಿಬೇಕಾಗಿದೆ. ಭಾಳ ಸಿಂಪಲ್. ಅದೇ ವರ್ಷದ್ದು ಒಳಗಿನ ಡೇಟ್ನ ಕೇಳ್ತಾ ಇದ್ನಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಬರ್ಕೊಂಡ್ಬಿಡ್ಬೇಕು ಅದನ್ನ. ಎರಡು ಸಾವಿರದ ಮೂರು ಐತಲ್ಲ, ಎರಡು ಸಾವಿರದ ಮೂರು ಜನವರಿ ಏನಪ್ಪ ಅಂದ್ರೆ ಮೂವತ್ತು ಅಂತ ಹೇಳ್ತಾರೆ. ಯಾವ ವಾರ ಅಂತ ಹೇಳ್ಯಾರ ಅವರು? ಗುರುವಾರ ಅಂತೇಳಿ ಅವ್ರು ಹೇಳಿದ್ದಾರೆ. ನಾವು ಕಂಡುಹಿಡಿಬೇಕಾಗಿದ್ದು ಮಾರ್ಚ್ ಎರಡನೇ ತಾರೀಕು ಯಾವ ವಾರ ಕಂಡುಹಿಡಿಬೇಕಾಗ್ಯದ. ಹಿಂಗೆ ಕೊಟ್ಟಾಗ ಎರಡು ಸಾವಿರದ ಮೂರು ಜನವರಿ ಫೆಬ್ರವರಿ ಮಾರ್ಚ್ ಬರಬೇಕು. ಹಾಗಾದ್ರೆ ನೀವು ಈ ಥರ ಬರೀಬೇಕು, ಇದನ್ನು ಜನವರಿ, ಇದನ್ನು ಫೆಬ್ರವರಿ, ಇದನ್ನು ಮಾರ್ಚ್, ಈ ಥರ ಬರೀರಿ. ಹೌದಾ? ಜನವರಿ ಫೆಬ್ರವರಿ ಮಾರ್ಚ್ ಇಷ್ಟು ಬಾರ್ದು ನೀವೇನು ಮಾಡ್ಬೇಕಪ್ಪ ಅಂದ್ರೆ ಈಗ ಜನವರಿ ಎಷ್ಟನೇ ತಾರೀಕು ಆಲ್ರೆಡಿ ಗೊತ್ತೈತೆ ನಿಮ್ಗೆ, ಮೂವತ್ತನೇ ದಿವಸ ಅಂದರೆ ಮೂವತ್ತನೇ ದಿನ ಗುರುವಾರ. ಜನವರಿ ಒಳಗಡೆ ನಾರ್ಮಲ್ ಆಗಿ ಎಷ್ಟು ದಿನ ಇರ್ತವೆ? ಮೂವತ್ತೊಂದು ದಿನ ಇರ್ತವೆ. ಹೌದಾ? ಜನವರಿ ಒಳಗಡೆ ಮೂವತ್ತೊಂದು ದಿನ ಇರ್ತವೆ. ಮೂವತ್ತು ದಿನ ಆಲ್ರೆಡಿ ನಿಮ್ಗೆ ಮುಗಿದೋಗ್ಯಾವ, ಗೊತ್ತೈತಿ. ಮೂವತ್ತನೇ ತಾರೀಕು ಗುರುವಾರ ಅಂತ ಕೊಟ್ಟಾರ, ನನಗದು ಬೇಕಾಗಿಲ್ಲ. ಅಂದರೆ ಮೂವತ್ತೊಂದು ಆದಾಗ ಇನ್ನೂ ಎಷ್ಟು ದಿನ ಉಳಿತಾವ ಜನವರಿ ಒಳಗಡೆ? ನಾವು ಮುಂದಕ್ಕೆ ಹೊಂಟ ಇದ್ದೇವೆ, ಮಾರ್ಚ್ ಬರೋಕೆ ಮುಂದಕ್ಕೆ ಹೋಗ್ಬೇಕು. ಜನವರಿ ಒಳಗೆ ಮೂವತ್ತು ದಿನ ಗೊತ್ತಿತ್ತು ಅಂದ್ರೆ ಮೂವತ್ತೊಂದು ದಿನ ಅಂದ್ರೆ ಒಂದು ದಿನ ಉಳಿತು. ಹಾಗಾದ್ರೆ ಆ ಒಂದು ದಿನ ಮಾತ್ರ ಬರೀದ್ವಿ. ಇನ್ನು ಫೆಬ್ರವರಿ, ಹಾಗಾದ್ರೆ ಇದು ಎರಡು ಸಾವಿರದ ಮೂರು ನೋಡ್ರಿ, ಎಂಥ ವರ್ಷ ನೋಡ್ರಿ, ಇದೇನು ಅಧಿಕ ವರ್ಷ ಏನ್ರಿ ಇದು? ಎರಡು ಸಾವಿರದ ಮೂರು ಇದು ನಾಲ್ಕರಿಂದ ಅಂತೂ ಭಾಗಾಕಾರ ಆಗಂಗಿಲ್ಲ, ಕೊನೆಗೆ ಮೂರು ಐತಿ, ನಾಲ್ಕರಿಂದ ಭಾಗಾಕಾರ ಆಗಂಗಿಲ್ಲ. ಹೀಗಾಗಿ ಇದು ಅಧಿಕ ವರ್ಷ ಅಲ್ಲ. ಅಧಿಕ ವರ್ಷ ಅಲ್ಲ ಅಂದ್ರೆ ಫೆಬ್ರವರಿ ಒಳಗಡೆ ಜೀರೋ ಬರೀಬೇಕು. ಸರ್ ಯಾಕೆ ಜೀರೋ ಬರದ್ರಿ? ಫೆಬ್ರವರಿ ಒಳಗಡೆ ಎಷ್ಟು ದಿನ ಇರ್ತಾವೆ? ಇಪ್ಪತ್ತೆಂಟು ಇರ್ತಾವೆ. ಹೌದಾ? ಇಪ್ಪತ್ತೆಂಟನ್ನ ಬರೀಬೇಕು ನಾನು ಇಲ್ಲಿ. ಫೆಬ್ರವರಿ ಒಳಗಡೆ ಇಪ್ಪತ್ತೆಂಟು ದಿನ ಬರೀಬೇಕು. ಆ ಇಪ್ಪತ್ತೆಂಟನ್ನ ಏಳರಿಂದ ಭಾಗಾಕಾರ ಮಾಡಿದಾಗ ಏಳು ಒಂದು ಏಳು, ಏಳು ನಾಲ್ಕು ಇಪ್ಪತ್ತೆಂಟು, ಶೇಷ ಏನು ಬಂತು? ಜೀರೋನೇ ಬಂತು. ಹೀಗಾಗಿ ನೀನು ಕೊನೆಗೆ ಇವೆಲ್ಲ ಕೂಡಿಸಿ ಇಪ್ಪತ್ತೆಂಟರಿಂದ ಭಾಗಾಕಾರ ಮಾಡಿದಾಗ ಆನ್ಸರ್ ನಮಗೆ ಜೀರೋನೇ ಬರ್ತದೆ. ಹೀಗಾಗಿ ಅದ್ರ ಸಲುವಾಗಿ ನಾ ಏನು ಮಾಡ್ಬೇಕಪ್ಪ ಅಂದ್ರೆ ಫೆಬ್ರವರಿ ಒಳಗಡೆ ಇಪ್ಪತ್ತೆಂಟು ಬರ್ಕೋದಕ್ಕಿಂತ ಅದು ಅಧಿಕ ವರ್ಷ ಅಲ್ಲ ಅಂದ್ರೆ ಜೀರೋ ಬರ್ಕೋದು ಉತ್ತಮ. ಇನ್ನು ಮಾರ್ಚ್, ಮಾರ್ಚ್ ಎಷ್ಟನೇ ತಾರೀಕು ಬೇಕು? ಎರಡನೇ ತಾರೀಕು. ಎಷ್ಟನೇ ತಾರೀಕು ಬೇಕಾಗಿರ್ತದೆ ಅದನ್ನು ಬರೀಲೇಬೇಕು. ಸರ್ ಮತ್ತು ಮಾರ್ಚ್ ಒಳಗೆ ಮೂವತ್ತೊಂದು ದಿನ ಇರ್ತಂತ ಮೂವತ್ತೊಂದು ದಿನ ಬರ್ತೀರಿ. ಹಾಂ, ಮಾರ್ಚ್ ಒಳಗೆ ಎರಡನೇ ತಾರೀಕು ಹೇಳಿದ್ರೆ ಎರಡನೇ ತಾರೀಕು, ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು, ಹದಿನೆಂಟನೇ ತಾರೀಕು ಹೇಳಿದ್ರೆ ಹದಿನೆಂಟನೇ ತಾರೀಕು, ಯಾವ ತಾರೀಕು ಹೇಳ್ತಾರೆ ಅದನ್ನು ಅಷ್ಟೇ ಬರೀಬೇಕು ಕೊನೆಗೆ. ಇನ್ನು ಇವಕ್ಕನ್ನು ಕೂಡಿಸ್ರಿ, ಎರಡು ಜೀರೋ ಎರಡು ಜೀರೋ ಅಂದರೆ ಎರಡೇ. ನೆಕ್ಸ್ಟ್ ಒಂದು ಎರಡು ಕೂಡಿಸಿದಾಗ ಟೋಟಲ್ ಇದು ಎಷ್ಟಾಯ್ತು? ಮೂರಾಯ್ತು. ಹಾಗಾದರೆ ನೀ ಎಷ್ಟು ದಿನ ಮುಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಕ್ವಶನ್ಸ್ ಯಾವ ವಾರ ಕೇಳಿದಾನೆ? ಗುರುವಾರ ಕೇಳಿದಾನೆ. ಆ ಗುರುವಾರಕ್ಕೆ ನೀ ಎಷ್ಟು ದಿನ ಮುಂದಕ್ಕೆ ಹೋಗ್ಬೇಕು? ಮೂರು ದಿನ ಮುಂದಕ್ಕೆ ಹೋಗ್ಬೇಕು. ಶುಕ್ರವಾರ, ಶನಿವಾರ, ರವಿವಾರ. ಅಂದರೆ ರವಿವಾರ ಅಂತೇಳಿ ಇಲ್ಲ, ಭಾನುವಾರ ಅಂತಿದೆ ಆಪ್ಷನ್ಸು. ಆಪ್ಷನ್ಸ್ ಬಿ ಭಾನುವಾರ ಅಂತ ಕೂಡ ನಾವು ಸಂಡೇ ರವಿವಾರ ಅಂತಲೇ ಕರಿತೀವಿ. ಹಾಗಾಗಿ ಆಪ್ಷನ್ಸ್ ಎರಡು ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ನಿಮ್ಗೆ ಡೀಟೇಲ್ ಆಗಿ ವಿತ್ ಎಕ್ಸ್ಪ್ಲನೇಷನ್ಸು ನೀಟಾಗಿ ಬೇಸಿಕ್ಸ್ ನಂತರ ಅರ್ಥ ಮಾಡ್ಕೋಬೇಕಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು calendartricks ಅಂತೇಳಿ ಅಥವಾ ಕ್ಯಾಲೆಂಡರ್ ಸರಣಿ ಅಂತೇಳಿ ನಾನು ಮೂರು ಭಾಗದಲ್ಲಿ ನೀಟಾಗಿ ಹೇಳ್ತೀನಿ, ಅಲ್ಲಿ ಹೋಗಿ ನೋಡ್ಕೊಡ್ರಿ. ಕ್ಯಾಲೆಂಡರ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ಸ್ಗಳು ನಿಮ್ಗೆ ಗೊತ್ತಾಗ್ತವೆ. ಧನ್ಯವಾದ.